ದಾಳಿ ಆಗಿರೋದು ಇದೇ ಫಸ್ಟ್ ಅಂತ ಅನಿಸುತ್ತೆ. ಯಾಕೆಂದರೆ ನಮ್ಮ ಆಫೀಸಲ್ಲಿ 90, ಸಾರಿ, 2013, 96, sir, 13 ಅಲ್ಲ, 2000 ಇದರಲ್ಲಿ ಒಬ್ಬರು ಏನೋ ಒಂದು ಸತಿ ಆಗಿತ್ತು ಅಷ್ಟೇ. ಈ ಕೃಷ್ಣಮೂರ್ತಿ ಅಂತ ಕಾಂಟ್ರಾಕ್ಟರ್ ಒಬ್ಬರು ಕಂಪ್ಲೇಂಟ್ ಕೊಟ್ಟು ಒಂದು ಸತಿ ದಾಳಿ ಆಗಿತ್ತು. ಬಿಟ್ಟರೆ ಇದೇ ಫಸ್ಟ್ ನಮ್ಮ ಪುರಸಭೆ ಒಳಗಡೆ ಅಧಿಕಾರಿಗಳು ಬಂದು ಇದನ್ನೆಲ್ಲ ಮಾಡ್ತಾ ಇರೋದು. ಬಟ್ ಬೆಳಗ್ಗೆಯಿಂದ ನಾನು ಟಿವಿಲಿ ನೋಡಿದೆ, ಈ ಥರ ಏನೋ ನಮ್ಮ ಮುಖ್ಯಾಧಿಕಾರಿಗಳ ಮೇಲೆ ಈ ಥರ ಮನೆ ಮೇಲೆ ದಾಳಿ ಇದೆ ಅಂತ ನಡೀತಾ ಇದೆ ಅಂತ. ಆಮೇಲೆ ಮತ್ತೆ ಬೆಳಗ್ಗೆ ಯಾರೋ ಫೋನ್ ಮಾಡಿದ್ರು. ಇಲ್ಲಿ ನಮ್ಮ ಪುರಸಭೆಯಲ್ಲಿ ಒಂಚೂರು ಕೆಲಸ ಇತ್ತು ನನಗೆ. ಆಮೇಲೆ ಫೋನ್ ಮಾಡಿದ್ರೆ ಯಾರೂ ಫೋನ್ ತೆಗಿತಾ ಇರಲಿಲ್ಲ. ಏನಂತ ವಿಚಾರಿಸಿದಾಗ ಈ ಥರ ಲೋಕಾಯುಕ್ತ ದಾಳಿ ನಡೀತಾ ಇದೆ, ಆಮೇಲೆ ಜೊತೆಲಿ ಇಲ್ಲಿ ಏನೋ ಪರಿಶೀಲನೆ ಮಾಡ್ತಾ ಇದ್ದಾರೆ ಅಂದರು. ಅದಕ್ಕೆ ಏನು ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಯಾರು ಕಾಣಿಸ್ತಾ ಇಲ್ಲ ಒಬ್ಬರೂ. ಆಶ್ಚರ್ಯ ಆಗ್ತಾ ಇದೆ, ಪುರಸಭೆಯಲ್ಲಿ ಒಬ್ಬರೂ ಇಲ್ಲ. ಅದಕ್ಕೆ ಎಲ್ಲರಿಗೂ ಫೋನ್ ಮಾಡಿದೆ, ಯಾಕಪ್ಪ ಎಲ್ಲ ಮನೇಲಿದ್ದೀರ, ದಯವಿಟ್ಟು ಬಂದು ನಿಮ್ಮ ನಿಮ್ಮ ಡ್ಯೂಟಿ ಮಾಡಿ, ಅವರ ಅಧಿಕಾರಿಗಳು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಏಕೆಂದರೆ ಈ ದಾಳಿ ಆದಾಗ ಅವರ ಡ್ಯೂಟಿ ಅವ್ರು ಮಾಡೋದಕ್ಕೆ ಅವ್ರಿಗೆ ಸಂಪೂರ್ಣ ಅವ್ರ ಕೆಲಸ ಮಾಡೋಕ್ಕೆ ನಾವು ಅವಕಾಶ ಕೊಟ್ಟಿರ್ತೀವಿ. ನಮ್ಮ ಸಾರ್ವಜನಿಕರಿಗೂ ಕೆಲಸ ಮಾಡೋದು ನಮ್ಮ ಉದ್ದೇಶ ಅಲ್ವಾ? ಯಾರೂ ಇಲ್ಲದೆ ಇದ್ದಾಗ ಅಟ್ಲೀಸ್ಟ್ ನಾನು ಬಂದು ಕೂತ್ಕೊಂಡಾಗ ಇಲ್ಲಿ ಬರೋವಂಥ ಸಾರ್ವಜನಿಕರಿಗೆ ಏನಾದರೂ ಕೆಲಸ ಇದ್ದರೆ ಅವ್ರ ಕೆಲಸನೂ ಸಹ ಮಾಡಿಕೊಡೋಣ ಅಂತ ಬಂದು ಕುಳ್ತಿದ್ದೀನಿ ಅಷ್ಟೇ, ಬೇರೆ ಇನ್ನೇನಿಲ್ಲ. ಇಲ್ಲ, ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. ನಾನು ಈ ಥರ ನಿಮ್ಮ ಇದ್ರ ಮುಖಾಂತರ ಏನೋ ಟಿವಿ ನೋಡಿದಾಗ ಗೊತ್ತಾಯ್ತು ಅಷ್ಟೇ ನನಗೆ. ಆಮೇಲೆ ಅವರು ಯಾರೋ ಫೋನ್ ಮಾಡ್ತಾಯಿದ್ರು, ಅದಕ್ಕೆ ಬಂದೆ ನಾನು.